ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಕರ್ಬೇವಿನ ಸೊಪ್ಪನ್ನ ಜಾಸ್ತಿ ಜನ ಹಾಳು ಹಾಳಾಗ್ದಂಗೆ ನೀಟಾಗಿ ಗ್ರೀನ್ ಇರೋ ಥರನೇ ಹಸಿರಾಗಿ ತಾಜಾ ಇರೋ ಥರ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿರೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ. ಸೊ ನಾನು ನಾನು ಗಿಡದಿಂದ ಕಿತ್ಕೊಬಂದಿದ್ದೀನಿ ನೋಡಿ, ಎಲ್ಲ ಟೊಂಗೆ ಎಲ್ಲ ಹಾಗಾಗೆ ಇದೆ. ಅದನ್ನೆಲ್ಲ ನೀಟಾಗಿ ಮಳೇಲಿ ಏನಾದರೂ ನೆಂದಿದ್ರೆ ಅದನ್ನೆಲ್ಲ ಗಾಳೀಲಿ ಸ್ವಲ್ಪ ಹೊತ್ತಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ನೋಡಿ, ಎಳೆ ಎಳೆಗೆ ಎಲ್ಲ ಯಾ ವೈಟ್ ವೈಟ್ ಎಲ್ಲ ಇರುತ್ತಲ್ಲ, ಹುಳ ಎಲ್ಲ ಇರುತ್ತೆ, ಅದನ್ನೆಲ್ಲ ನೋಡಿ ಎಲ್ಲ ಬಿಡಿಸ್ಕೊಂಡು ಇಟ್ಕೊಳ್ಳಿ. ಸೊ ಇದನ್ನೆಲ್ಲ ಒಂದೊಂದೇ ಎಳೆ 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 ಎಲ್ಲ ಬಿಡಿಸ್ಕೊಂಡು ಹುಳ ಏನು ಇಲ್ದಂಗೆ, ವೈಟ್ ವೈಟ್ ಏನು ಇಲ್ದಂಗೆ ಅವನ್ನೆಲ್ಲ ತೆಗೆದು ಹಾಕಿ ಚೆನ್ನಾಗಿರೋ ನೋಡಿ ಬಿಡಿಸ್ಕೊಂಡು ಇಟ್ಕೊಳ್ಳಿ. ಸೊ ಇದನ್ನು ಈ ಥರ ಎಲ್ಲ ನೋಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಗಾಳಿಲೆಲ್ಲ ಆರಿಸ್ಕೊಂಡು ಬಿಡಿಸ್ಕೊಂಡು ಇಟ್ಕೊಂಡ್ಮೇಲೆ ಒಂದೊಂದೇ ಒಂದೊಂದೇ ಎಳೆ ಬಿಡಿಸ್ಕೊಂಡು ನೋಡಿ, ಒಂದೊಂದೇ ಎಳೆನ ಬಿಡಿಸ್ತಾ ಬಿಡಿಸ್ತಾ ಕ್ಲೀನ್ ಮಾಡ್ಕೊತ ಚೆನ್ನಾಗಿರೋನ ಬಿಡಿಸ್ಕೊಂಡು ಈ ಥರ ಇಟ್ಕೊಳ್ಳಿ, ಸ್ಟೋರ್ ಮಾಡ್ಕೊಳ್ಳಿ. ನಾನು ಒಂದೊಂದೇ ಒಂದೊಂದೇ ಎಳೆನ ಬಿಡಿಸಿ ಇಡ್ತಾ ಇದ್ದೀನಿ. ಚೆನ್ನಾಗಿರೋ ಚೆನ್ನಾಗಿರೋ ಅದರಲ್ಲೆಲ್ಲ ವೈಟ್ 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 ಒಂಥರ ಎಲೆ ಮೇಲೆಲ್ಲ ಒಂಥರ ವೈಟ್ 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 ಇರುತ್ತೆ, ಅವೆಲ್ಲ ತೆಗೆದು ಹಾಕಿಬಿಟ್ಟು ಚೆನ್ನಾಗಿರೋವು ಎಳೆ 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 ಎಲ್ಲ ಬಿಡಿಸ್ಕೊಂಡು ಇಟ್ಕೋಬೇಕು. ಈ ಥರ ಎಲ್ಲ ಬಿಡಿಸ್ಕೊಂಡು ಇಟ್ಕೊಂಡು ಆದಮೇಲೆ ನೋಡಿ, ನಾನು ಬಿಡಿಸ್ಕೊಂಡಿದ್ದೀನಿ, ಚೆನ್ನಾಗಿರೋ ಮಾತ್ರ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಬಿಡಿಸ್ಕೊಂಡು ಇಟ್ಕೊಂಡು ಆದಮೇಲೆ ಎಳೆ ನೋಡಿಕೊಂಡು ಎಲೆನ ನೋಡ್ಕೊಳ್ಳಿ ನೀಟಾಗಿ. ವೈಟ್ ವೈಟ್ ಹಿಂದೆ ಎಲ್ಲ ವೈಟ್ ವೈಟ್ ಇರುತ್ತೆ. ಸೊ ಈಗ ಮಳೆ ಬರ್ತಿರೋದ್ರಿಂದ ಆ ಥರ ಹೊಸ ಚಿಗುರು ಇದೆ, ಚೆನ್ನಾಗಿದ್ದಾವೆ ಅಂತ ಅಷ್ಟೊಂದೇನು ಹಾಳಾಗಿಲ್ಲ. ಸೊ ಬೇಸಿಗೆ ಟೈಮಲ್ಲಿ ಬಿಸಿಲಲ್ಲಂತೂ ತುಂಬ ಹಾಳಾಗಿರ್ತವೆ ಎಲೆಗಳು. ನೋಡಿ, ಈ ಥರ ಎಲೆ ಎಲ್ಲ ಬಿಡಿಸ್ಕೊಳ್ಳಿ. ಈ ಥರ ನೋಡ್ಕೊಂಡು ಎಲೆ ಫುಲ್ ಬಿಡಿಸ್ಕೊಂಡ್ರೆ ಈ ಥರ ಬಿಡಿಸ್ಕೊಂಡು ಇಟ್ಕೊಂಡು ನೋಡಿ ನೀಟಾಗಿ ಎಲ್ಲ ತಗೊಂಡು ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಚೆನ್ನಾಗಿರೋನ ಈ ಥರ ಬಿಡಿಸ್ಕೊಂಡು ಇಟ್ಕೊಂಡು ಎಲ್ಲ ನೋಡಿ ಬಿಡಿಸ್ಕೊಂಡು ನೋಡಿ, ಎಲ್ಲ ಎಲೆ ಎಲ್ಲ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿರೋ ಮಾತ್ರ ಬಿಡಿಸ್ಕೊಂಡು ಇಟ್ಕೊಳ್ಳಿ, ಚೆನ್ನಾಗಿಲ್ಲದೆ ಇರೋವೆಲ್ಲ ಆಮೇಲೆ ತೆಗಿಯೋಕ್ಕಾಗಲ್ಲ ಅವೆಲ್ಲ. ಮತ್ತು ನೀರಲ್ಲಿ ನೀರಲ್ಲೂ ನೆನೆಸ್ಬಾರ್ದು ನೋಡಿ. ಆ ಥರ ಒಂದು ಬಾಕ್ಸ್ ತಗೊಳ್ಳಿ, ಪ್ಲಾಸ್ಟಿಕ್ ಬಾಕ್ಸು, ಟೈಟ್ ಇರಬೇಕು ಮುಚ್ಚಳ, ಕಂಟೈನರ್ ಟೈಟ್ ಇರಬೇಕು, ಲೂಸ್ ಇರಬಾರ್ದು. ಲೂಸ್ ಇತ್ತು ಅಂದರೆ ಬ್ಲ್ಯಾಕ್ ಆಗಿಬಿಡುತ್ತೆ, ಒಳಗಡೆನೇ ಒಂಥರ ಕರಗ್ದಂಗೆ ಆಗ್ಬಿಡುತ್ತೆ, ಎಲೆಗಳೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಡುತ್ತೆ. ನಾನು ಹಾಕ್ತಾಯಿದ್ದೀನಿ ನೋಡಿ, ಎಲ್ಲ ನೀಟಾಗಿ ಒರೆಸ್ಕೊಂಡು ವೈಟ್ ಏನೂ ಇಲ್ದಂಗೆ, ನೀರಿನ ಅಂಶನೂ ಏನೂ ಇಲ್ದಂಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಬಾಕ್ಸನ್ನು ನೀಟಾಗಿ ವಾಶ್ ಮಾಡಿಕೊಂಡು, ನೀರಿನ ಅಂಶ ಒಂಚೂರು ಇರಬಾರ್ದು. ಬಿಸಿಲಲ್ಲಾದರೆ ಸಾಧ್ಯವಾದರೆ ಬಿಸಿಲಲ್ಲಿ ಒಣಸ್ಕೊಂಬಿಡಬೇಕು ನೀಟಾಗಿ. ಒಣಸ್ಕೊಂಡು ನಾನೆಲ್ಲ ಬಿಡಿಸ್ಕೊಂಡು ಬಾಕ್ಸಿಗೆ ಹಾಕ್ತಾಯಿದ್ದೀನಿ ನೋಡಿ.
ಟೈಟ್ ಇರೋ ಮುಚ್ಚಳನ ಟೈಟಾಗಿ ಹಾಕಬೇಕು, ಮುಚ್ಚಳನ ಲೂಸ್ ಇರಬಾರ್ದು. ಟೈಟ್ ಇರೋ ಮುಚ್ಚಳ ಟೈಟ್ ಇರೋವಂಥ ಬಾಕ್ಸನ್ನೇ ತೆಗಿಬೇಕು ನೋಡಿ. ಆ ಥರದ ಬಾಕ್ಸ್ ಇದ್ರೇ ಒಳಗಡೆ ನೀರು ಹೋಗ್ದಂಗೆ ಬ್ಲ್ಯಾಕ್ ಆಗಲ್ಲ. ಎಷ್ಟು ದಿನನಾದರೂ ಒಂದು ವಾರ ಹದಿನೈದು ದಿನ ಅಂತೂ ಅಷ್ಟೇ ತಾಜವಾಗಿರುತ್ತೆ ನೋಡಿ. ಅಲ್ಲಿ ನೀರೇನಾದರೂ ಇತ್ತು, ನೀರಿನ ಅಂಶ ಇತ್ತು ಅಂದರೆ ನೀವು ಫ್ರಿಡ್ಜಲ್ಲಿ ಇಟ್ಕೋಬೋದು, ವಾರ ಹದಿನೈದು ದಿನದವರೆಗೂ ಹೀಗೆ ಇರುತ್ತೆ, ಏನೂ ಆಗಲ್ಲ. ಸೊ ಒಂದು ಸ್ವಲ್ಪ ಸೈಡಲ್ಲೆಲ್ಲ ನೀರು ಬಿಟ್ಕೊಳ್ತಾ ಇರುತ್ತೆ ಫ್ರಿಡ್ಜಲ್ಲಿ ಇಟ್ಕೊಳ್ಳುವಾಗ. ನಾವು ಅದನ್ನು ತೆಗೆದು ಒರೆಸ್ತಾ ಇರಿ. ಯೂಸ್ ಮಾಡ್ತಿರಲ್ವಾ, ಡೈಲಿ ಯೂಸ್ ಮಾಡ್ತಿರಲ್ವ, ಆ ಸೈಡಲ್ಲೆಲ್ಲ ನೀರು ಬಿಟ್ಕೊಂಡಿರುತ್ತೆ ಫ್ರಿಡ್ಜಲ್ಲಿ ಇಡುವಾಗ. ಆ ನೀರನ್ನೆಲ್ಲ ಒಂದು ಬಾಕ್ಸ್ ಮುಚ್ಚಳ ತೆಗೆದ್ಬಿಟ್ಟು ಒಂದು ಬಟ್ಟೆಯಲ್ಲಿ ನೀರು ಒರೆಸ್ಕೊಂಡು ಮತ್ತೆ ಟೈಟಾಗಿ ಹಾಕಿ ಫ್ರಿಡ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ಹಾಗೆ ಹುಣಸೆ ಹಣ್ಣಿಂದು ಯಾವ ರೀತಿ ಸ್ಟೋರ್ ಮಾಡ್ಕೋಬೇಕು, ಹುಳ ಆಗ್ದಂಗೆ ಜಾಸ್ತಿ ಬ್ಲ್ಯಾಕ್ ಆಗ್ದಂಗೆ ಹೇಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು ಅಂತಲೂ ತೋರಿಸ್ತೀನಿ ನೋಡಿ. ಹುಣಸೆ ಹಣ್ಣನ್ನು ನಾನು ಬಿಸಿಲಲ್ಲಿ ನೀಟಾಗಿ ಒಣಗಿಸ್ಕೊಂಡು ಅದರಲ್ಲಿ ಯಾವುದೇ ಬೀಜ ಇರಬಾರ್ದು, ಎಳೆಗಳು ಇರಬಾರ್ದು, ಕ್ಲೀನ್ ಮಾಡ್ಕೋಬೇಕು. ಆವಾಗ ಅದು ಮೆತ್ತ ಮೆತ್ತಗೂ ಆಗಲ್ಲ, ಬಿಸಿಲಲ್ಲಿ ಒಣಗಿಸಿದ್ರೆ ಗಟ್ಟಿಯಾಗುತ್ತೆ ನೋಡಿ. ಈ ಥರ ಗಾಜಿಂದ ಒಂದು ಕಂಟೈನರ್ ತೊಗೊಂಡಿದ್ದೀನಿ, ಟೈಟ್ ಮುಚ್ಚಳ ಇರುವಂಥ ಹುಣಸೆ ಹಣ್ಣನ್ನು ಮಾತ್ರ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಬೇಡಿ, ಯಾಕಂದರೆ ಹುಳಿ ಬಿಟ್ಕೊಳ್ಳುತ್ತೆ, ಅದರಲ್ಲಿರೋ ಕೆ ಪ್ಲಾಸ್ಟಿಕ್ ಕೆಮಿಕಲೆಲ್ಲ ಅದ್ರ ಜೊತೆ ಬಂದುಬಿಡುತ್ತೆ. ಉಪ್ಪು ಅಷ್ಟೇ, ಹುಣಸೆ ಹಣ್ಣು ಅಷ್ಟೇ ಪ್ಲಾಸ್ಟಿಕ್ ಬಾಕ್ಸ್ಗಳಲ್ಲಿ ಹಾಕಬೇಡಿ. ಅದಕ್ಕೆ ನಾನು ಗಾಜಿನ ಬಾ ಬಾ ಬಾಟ್ಲು ತೊಗೊಂಡಿದ್ದೀನಿ ನೋಡಿ, ಟೈಟ್ ಕಂಟೈನರ್ ಇರುವಂತಹ ಗಾಜಿನ ಬಾಟ್ಲಲ್ಲಿ ನಾನು ಹುಣಸೆ ಹಣ್ಣನ್ನು ಸ್ಟೋರ್ ಮಾಡಿಟ್ಕೊಳ್ಳೋದು. ಅದಕ್ಕೆ ಗಾಜಿನ ತೊಗೊಂಡ್ರೆ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು ನೋಡಿ. ಗಟ್ಟಿಯಾಗಿ, ತುಂಬ ಗಟ್ಟಿಯಾಗಿದೆ ಒಣಗಿಸಿರೋದ್ರಿಂದ ಎಲ್ಲ ತುಂಬಿ ಟೈಟಾಗಿ ತುಂಬಿ ಸ್ಪೇಸ್ ಬಿಡ್ದಂಗೆ ಮುಚ್ಚಳನ ಟೈಟಾಗಿ ಹಾಕಿಟ್ಕೊಳ್ಳಿ. ಆವಾಗ ಗಾಳಿ ಆಡಲ್ಲ, ಅದು ಸ್ಮೂತಾಗಿ ಮೆತ್ತ ಮೆತ್ತಗಾಗಿ ಕೈಗೆಲ್ಲ ಅಂಟ್ಕೊಳ್ಳಲ್ಲ, ಮತ್ತು ಯಾವುದೇ ಹುಳ ಹುಳ ಆಗಲ್ಲ. ಹುಳ ಆಗ ಆಗಬಾರ್ದು ಅಂದರೆ ಬೀಜ ಇರಬಾರ್ದು, ನಾರು ಇರಬಾರ್ದು, ಕ್ಲೀನ್ ಮಾಡ್ಕೋಬೇಕು. ಮತ್ತು ಅವಾಗವಾಗ ಒಣಗಿಸ್ಕೊಳ್ತಾ ಇರಬೇಕು ಬಿಸಿಲಲ್ಲಿ ನೋಡಿ. ಈ ಥರ ಸ್ಟೋರ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.